ಆಕಾಶವಾಣಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ ಭಾಗವಹಿಸುತ್ತಿರುವವರು ಈರೇಗೌಡ ವಲಯ ಅರಣ್ಯಾಧಿಕಾರಿ ವಿಷಯ ಅರಣ್ಯ ಭೂಮಿ ತಂತ್ರಾಂಶ ನಮಸ್ಕಾರ ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಅರಣ್ಯ ಭೂಮಿ ಹಾಗೂ ಪ್ರದೇಶಗಳ ಸಂರಕ್ಷಣೆಗಾಗಿ ಸಿದ್ಧಪಡಿಸಲಾಗಿರುವ ಈ ಒಂದು ಅರಣ್ಯ ಭೂಮಿ ಆಪ್ನ ಕುರಿತಂತೆ ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಲಯ ಅರಣ್ಯಾಧಿಕಾರಿ ಈರೇಗೌಡರು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಮೊದಲಿಗೆ ಈ ಒಂದು ಅರಣ್ಯ ಭೂಮಿ ಆಪ್ ಇದರ ಪ್ರಾಮುಖ್ಯತೆ ಏನು ಇದರ ಹಿನ್ನೆಲೆ ಏನು ಯಾಕೆ ಈ ಒಂದು ಆ್ಯಪ್ನ ಸಿದ್ಧಪಡಿಸಲಾಗಿದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ ಅರಣ್ಯ ಭೂಮಿ ಅಪ್ಲಿಕೇಶನ್ ಅಂತ ಕರಿತೀವಿ ಅರಣ್ಯ ಭೂಮಿ ಬಗ್ಗೆ ನಾವು ಫಸ್ಟ್ ತಿಳ್ಕೊಬೋದಾಗುತ್ತೆ ತಾವೇ ಹೇಳಿದಂಗೆ ಅರಣ್ಯ ಭೂಮಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಅರಣ್ಯ ಪ್ರದೇಶಗಳನ್ನ ನಾವು ಅರಣ್ಯ ಭೂಮಿ ಅಂತ ಕರಿತೀವಿ ಸೊ ಈಗ ನಾವು ಹೇಳ್ತಾ ಇರೋದು ಅರಣ್ಯ ಭೂಮಿ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್ ಅಂದ್ರೆ ಈ ಅರಣ್ಯ ಪ್ರದೇಶಗಳ ಮಾಹಿತಿನ ಒಳಗೊಂಡಿರುವಂತ ಒಂದು ತಂತ್ರಾಂಶ ಆ ಎಲ್ಲಾ ಅರಣ್ಯ ಭೂಮಿನ ನಾವು ಒಂದು ಮೊಬೈಲ್ ಅಪ್ಲಿಕೇಶನ್ ನಲ್ಲಿ ಒಂದು ದತ್ತಾಂಶ ರೂಪದಲ್ಲಿ ನಾವು ಎಲ್ಲಾ ಫೀಲ್ಡ್ ಸ್ಟಾಪ್ಗಳಿಗೆ ಒದಗಿಸ್ಕೊಡ್ತೀವಿ ಈಗ ಪ್ರಥಮವಾಗಿ ನಾವು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೊಡ್ತಾ ಇದೀವಿ ಮುಂದೆ ಸರ್ಕಾರದ ಇದ್ರ ಮೇಲೆ ಜನಗಳ್ಗೂ ಕೂಡ ಇದು ಮಾಡಬಹುದು ಆ ಮೇನ್ ಮುಖ್ಯ ಉದ್ದೇಶ ಏನಂತ ಅಂದ್ರೆ ಅರಣ್ಯ ಗಡಿಗಳಂತ ಯೂಶ್ವಲಿ ಅರಣ್ಯ ಭೂಮಿ ಅಂತ ನಾವು ಮಾತಾಡ್ತಾ ಇರಬೇಕಾರೆ ಅರಣ್ಯ ಪ್ರದೇಶ ಅಂತ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಸೀದಾ ನಾವು ಈ ಅಪ್ಲಿಕೇಶನ್ ಅಲ್ಲಿ ಒಂದ್ಲಿ ಅರಣ್ಯ ಗಡಿಗಳ ಬಗ್ಗೆ ನಾವು ಮಾತಾಡ್ತೀವಿ ಸೊ ಅರಣ್ಯ ಗಡಿಲಿ ತುಂಬಾ ಇಂಪಾರ್ಟೆನ್ಸ್ ಇದೆ ಇಲ್ಲಿ ಆಕ್ಚುಲಿ ನಾವು ಅರಣ್ಯ ಭೂಮಿ ಒಂದು ಗೊತ್ತಾದ್ರೆ ನಮ್ಮ ಅರಣ್ಯ ಪ್ರದೇಶ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ ಇದರಲ್ಲಿ ಅರಣ್ಯ ಪ್ರದೇಶ ನಮ್ಮ ಸಿಬ್ಬಂದಿಗಳಿಗೂ ಗೊತ್ತಾಗುತ್ತೆ ಸಿಬ್ಬಂದಿಗಳಿಗೆ ಚೆನ್ನಾಗಿ ಗೊತ್ತಾದರೆ ಖಂಡಿತ ಅವರು ಅರಣ್ಯ ಪ್ರದೇಶನ ಕರೆಕ್ಟಾಗಿ ಸಂರಕ್ಷಣೆ ಮಾಡ್ತಾರೆ ಸೊ ಅರಣ್ಯ ಗಡಿನ ನಾವು ಎಲ್ಲರಿಗೂ ತೋರಿಸ್ಕೊಡೋದು ಈ ಇದರದು ಆ್ಯಕ್ಚುಲಿ ಮುಖ್ಯ ಉದ್ದೇಶ ಆಗಿದೆ ಸೊ ಅದನ್ನು ಇಟ್ಕೊಂಡು ಮುಂದೆ ಅವರು ನಿರ್ವಹಣೆ ಮಾಡ್ತಾ ಹೋದರೆ ಭಾಳ ಸುಲಭವಾಗಿ ನಾವು ಮೊದಲು ಏನು ಮಾಡ್ತಾಯಿದ್ವಿ ಡಾಕ್ಯುಮೆಂಟ್ ಅಂತಂದರೆ ಏನು ದಾಖಲೆಗಳಿದೆ ಹಳೇ ರೀತಿ ಸುಮಾರಷ್ಟು ದಸ್ತವೇಜ್ಗಳು ಗೆಜೆಟ್ ನೋಟಿಫಿಕೇಷನ್ಗಳು ಮ್ಯಾಪ್ಗಳು ಇವನ್ನೆಲ್ಲ ಇಟ್ಕೊಂಡು ಅವನ್ನೆಲ್ಲನ ಕೋಡಿ ಕ್ರೋಢೀಕರಿಸಿ ತಾವು ಅವರು ಒಂದಷ್ಟು ಆಫೀಸಲ್ಲಿ ಕುಂತ್ಕೊಂಡು ಎಲ್ಲನೂ ಅವನ್ನೆಲ್ಲನೂ ತಾಳೆ ಮಾಡಿ ಸರಿ ಮಾಡಿ ಮತ್ತೆ ಫೀಲ್ಡ್ಗೆ ಹೋಗಿ ಅವನ್ನೆಲ್ಲ ಚೆಕ್ ಮಾಡಿಕೊಂಡು ಮತ್ತೆ ಹಳೇ ಆದಂಥ ಚೈನ್ ಎಳೆಯೋದು ಅಥವಾ ಅದಕ್ಕೆ ಜೊತೆಗೆ ಇನ್ನೂ ನಾಲ್ಕೈದು ಸಿಬ್ಬಂದಿ ಈ ಥರ ಸುಮಾರಷ್ಟು ಕಷ್ಟ ಇದ್ರು ಆ ಕಷ್ಟ ಏನು ಇದ್ರು ಅದನ್ನು ನಾವು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಆಧುನಿಕ ತಂತ್ರಜ್ಞಾನ ಏನಿದೆ ಏನು ಜಿ ಪಿ ಎಸ್ ಅನ್ನೋ ಟೆಕ್ನಾಲಜಿ ಇದೆ ಆ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಮತ್ತು ಜಿ ಐ ಎಸ್ ಅಂತ ಏನು ಇದಿದೆ ಆ ಮೆಥಡ್ನು ಕೂಡ ಯೂಸ್ ಮಾಡಿಕೊಂಡು ಈ ಏನು ಹಿಂದೆ ಮಾಡ್ತಿದ್ರು ಅದೇ ಥರ ಅದೆಲ್ಲ ದಾಖಲೆಗಳನ್ನು ಮೊಬೈಲ್ ಇದರಲ್ಲಿ ನಾವು ನಮ್ಮ ಸಿಬ್ಬಂದಿಗಳಿಗೆ ಒದಗಿಸ್ಕೊಡ್ತೀವಿ ಆ ಅಪ್ಲಿಕೇಶನ್ ಹೇಗಪ್ಪ ಅಂದ್ರೆ ಅವರು ಒಂದು ಜಾಗಕ್ಕೆ ಹೋದ್ರೆ ಈ ಜಾಗ ಯಾವುದು ಅಂತ ಕಂಡಿಕೊಳ್ಳೋದು ಬಹಳ ಕಷ್ಟ ಹೌದು ಹಾಗೆ ಗಡಿ ಯಾಕೆ ಅಷ್ಟೋ ಪ್ರಮುಖವಾಗುತ್ತೆ ಅರಣ್ಯ ಗಡಿ ಯಾಕೆ ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ನಮ್ಮ ಜಾಗಗಳಿಗೆ ಬೇಲಿ ಅಂತ ಹೇಳ್ತೀವಲ್ಲ ನಮ್ಮ ಅರಣ್ಯ ಪ್ರದೇಶಕ್ಕೆ ಎಲ್ಲಾ ಜಾಗಗಳಿಗೂ ಬೇಲಿ ಹೌದು ನಾವು ಅದನ್ನ ಗಡಿ ಅಂತಾನೆ ಕರಿತೀವಿ ನಮ್ ಗಡಿ ಗೊತ್ತಿದ್ರೆ ಯಾವಾಗ ಬೇಕಾದ್ರೂ ಇಲ್ಲಿವರೆಗೆ ಅರಣ್ಯ ಪ್ರದೇಶ ಅಂತ ಹೇಳ್ಬೋದು ಸೊ ಹಂಗಾಗಿ ಅರಣ್ಯ ಗಡಿ ಬಹಳ ಮುಖ್ಯ ಅಲ್ಲಿ ಅರಣ್ಯ ಗಡಿನ ತಿಳ್ಕೊಳ್ಳೋದು ಮುಖ್ಯ ಬರಿ ನಮ್ ಅಷ್ಟೇ ಅಲ್ಲ ಜನಗಳಿಗೂ ತುಂಬಾ ಮುಖ್ಯ ಹೌದು ಕಾರಣ ಏನಂತಂದ್ರೆ ಇದು ಅರಣ್ಯ ಗಡಿ ಅಂತ ಗೊತ್ತಾದ್ರೆ ಪಾಪ ಅವರು ಹೋಗ್ಬಿಟ್ಟು ಒತ್ತುವರಿ ಮಾಡಲ್ಲ ಕೆಲವೊಬ್ರು ಗೊತ್ತಿಲ್ಲದೆ ಮಾಡ್ತಾರೆ ಸೊ ಇದರಿಂದ ನಾವು ಗೊತ್ತಿಲ್ಲದೆ ಮಾಡುವಂತವ್ರನ್ನ ತಡೆಗಟ್ಟಬಹುದು ತಡೆಗಟ್ಟಬಹುದು ಸಿಬ್ಬಂದಿಗೂ ಕೂಡ ಅಷ್ಟೇನೆ ನಮ್ಮ ಸಿಬ್ಬಂದಿಗಳ ವ್ಯವಸ್ಥೆ ಹೇಗಿರ್ತದೆ ಅಂತ ಹೇಳಿದ್ರೆ ಟ್ರಾನ್ಸ್ ವರ್ಗಾವಣೆ ಆಗ್ತಾರೆ ಸೊ ಆದ ತಕ್ಷಣ ಅವ್ರಿಗೆ ಅರಣ್ಯ ಭೂಮಿ ಅರಣ್ಯ ಭೂಮಿ ಬೌಂಡ್ರಿದು ಗೊತ್ತಾಗಲ್ಲ ತಕ್ಷಣ ಗೊತ್ತಾಗೋದಿಲ್ಲ ಅವರು ಅಲ್ಲಿ ಇದ್ದು ಸುಮಾರಷ್ಟು ವರ್ಷಗಟ್ಟಲೆ ಇದ್ದು ಅದನ್ನೆಲ್ಲ ಒಂದು ಎರಡು ರೌಂಡ್ ಮೂರು ರೌಂಡ್ ಬಂದ ಮೇಲೆ ಸುಮಾರಷ್ಟು ಸಲ ಬಂದ ಮೇಲೆ ಮಾತ್ರ ಅವ್ರಿಗೆ ಆ ಗಡಿ ಬಗ್ಗೆ ಅರಿವಾಗುತ್ತೆ ಸೊ ಅಷ್ಟ್ರೊಳಗಡೆ ಸುಮಾರಷ್ಟು ಕೃತ್ಯಗಳು ನಡೆದೋಗಿರುತ್ತವೆ ಒತ್ತುವರಿಯೆಲ್ಲ ನೀವೆಲ್ಲನು ಚೆಕ್ ಮಾಡಿದ್ರೆ ಈ ತರ ಆಗೋದು ಫಸ್ಟ್ ಸಲ ಗೊತ್ತಾಗೋದಿಲ್ಲ ಮೊದಲೇ ಸಲ ಗೊತ್ತಾಗೋದಿಲ್ಲ ಎರಡನೇ ಬಾರಿ ಅಥವಾ ಮೂರನೇ ಬಾರಿಗೆ ಅವ್ರ್ಗೆ ಗೊತ್ತಾಗುತ್ತೆ ಅದಾದ್ಮೇಲೆ ಇನ್ನೊಂದ್ಸಲ ಅದನ್ನ ಹೋಗ್ಬಿಟ್ಟು ಇದನ್ನ ಕರೆಕ್ಟ್ ಆಗಿ ಇದೆಯಾ ಅಂದ್ಬಿಟ್ಟು ಚೆಕ್ ಮಾಡ್ಕೋತಾರೆ ಅವಾಗ ಎಲ್ಲ ಅಷ್ಟೆಲ್ಲ ಮಾಡೋದಕ್ಕೆ ಇನ್ನೊಂದಷ್ಟು ಕೃತ್ಯಗಳು ನಡೀತಾರೆ ಸೊ ಅವ್ರು ಫಸ್ಟೇ ಅಂದ್ರೆ ಯಾವಾಗ ಅವರು ಬೀಟ್ಗೂ ಅವರು ಹೋಗಿ ನಾವು ಇಲ್ಲಿ ಬೀಟ್ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ಬೀಟ್ ಅಂದ್ರೆ ನಮ್ಮ ಅರಣ್ಯ ಇಲಾಖೆಯಲ್ಲಿ ಬೀಟು ಲಾಸ್ಟ್ ಕೆಳ ಅಂತ ಆಕ್ಚುಲಿ ಅಂದ್ರೆ ತುಂಬ ಚಿಕ್ಕ ಒಂದು ಯೂನಿಟ್ ಅಂತಂದ್ರೆ ಬೀಟು ಆ ಬೀಟ್ ಅವ್ರು ಅಲ್ಲಿಗೆ ಹೋದಾಗ ಅವ್ರಿಗೆ ಅವಾಗಲೇ ಗೊತ್ತಾದ್ರೆ ಅಂದ್ರೆ ರೌಂಡ್ ಒಂದನೇ ಗೊತ್ತಾದ್ರೆ ಮತ್ತೆ ಜನಸಾಮಾನ್ಯರಿಗೂ ಕೂಡ ಈ ಒಂದು ಗಡಿ ಪ್ರದೇಶ ಅಂತ ಗೊತ್ತಾದ್ರೆ ಅವ್ರು ಬೇರೆ ಅವರು ಅಕ್ರಮ ಮಾಡ್ಕೊಳ್ಳೋಕೆ ಅಂದ್ರೆ ಅಕ್ವೈರ್ ಮಾಡ್ಕೊಳಕ್ ಹೋದಾಗ ಅದನ್ನು ಕೂಡ ಅವರು ತಡಿಬಹುದು ದೂರನ್ನ ಸಲ್ಲಿಸಬಹುದು ಅರಣ್ಯ ಇಲಾಖೆಗೆ ಈ ರೀತಿಯಾಗಿ ಉಪಯೋಗ ಆಗುತ್ತೆ ಸೊ ಈ ಒಂದು ಅಪ್ಲಿಕೇಶನ್ ಆಪ್ ಏನಿದೆ ಯಾರು ಬಳಸಿದಾರೆ ಮತ್ತೆ ಹೇಗೆ ಬಳಸೋದು ಅನ್ನೋದು ಗೊತ್ತಾಗುತ್ತೆ ಸೊ ಈ ಅಪ್ಲಿಕೇಶನ್ ನಾವು ಈಗ ಅರಣ್ಯ ಇಲಾಖೆಯಿಂದ ಬಳಸೋದು ಬಳಸೋದಂದ್ರೆ ನಮ್ಮ ಉದ್ದೇಶ ಜನಗಳ್ಗೂ ಕೊಡಬೇಕು ಅನ್ನೋದು ಉದ್ದೇಶ ಇದೆ ಆದರೆ ಅದನ್ನ ಏನು ಈ ಒಂದು ಯೋಜನೆ ಏನು ಇದು ಮಾಡಿದ್ವಿ ಇದನ್ನ ಈ ತಂತ್ರಾಂಶ ಇದ್ಮಾಡಬೇಕಾದ್ರೆ ಇಡೀ ಭಾರತದಲ್ಲಿ ಅದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆರ್ಡರ್ ಇದ್ರ ಪ್ರಕಾರ ನಾವು ಇದನ್ನ ಶುರು ಮಾಡಿದ್ವಿ ಆದರೆ ಶುರು ಮಾಡಬೇಕಾದ್ರೆ ಸುಮಾರು ವರ್ಷಗಳು ಹಾಗೋಗಿತ್ತು ಸುಮಾರು ವರ್ಷ ಅಂತ ಅಂದ್ರೆ ನಾವು ಇವಾಗ ಏನ್ ಕೈ ಹಾಕ್ತಾ ಇದೀವಿ ನೂರಾರು ವರ್ಷ ಹಿಂದಿಂದು ದಾಖಲೆ ಪ್ರಕಾರ ಮಾಡ್ತಾ ಇದೀವಿ ಆದ್ರೆ ಅದನ್ನ ಪ್ರಿಪೇರ್ ಮಾಡ್ತಾ ಇರೋದು ಈಗ ಸೊ ಏಕಾಏಕಿ ನಾವು ಜನಗಳಿಗೆ ಕೊಡಕ್ಕಾಗೋದಿಲ್ಲ ನಿರ್ದಿಷ್ಟ ನಿರ್ದಿಷ್ಟ ವ್ಯಕ್ತಿಗಳಿಗೆ ಅಂದ್ರೆ ನಮ್ಮ ಇಲಾಖೆ ಸಿಬ್ಬಂದಿಗಳಿಗೆ ಪ್ರಥಮ ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಇಲಾಖೆ ಸಿಬ್ಬಂದಿಗಳು ಅಂದ್ರೆ ನಮ್ಮ ಕೆಳ ಹಂತದಲ್ಲಿರುವಂತಹ ವಲಯಾರಣೆ ಅಧಿಕಾರಿ ಮತ್ತೆ ಅದ್ರಗಿಂತ ಕಡಿಮೆ ಇರುವಂತಹ ಸೆಕ್ಷನ್ ಮತ್ತೆ ಬಿ ಕೊಡ್ತಾ ಇದೀವಿ ಅದು ಕೂಡ ಬಿ ಟೋರ್ಗೆ ಫಸ್ಟ್ ಕೊಡ್ತಾ ಇದೀವಿ ಕಾರಣ ಏನಂದ್ರೆ ನಮಗೆ ಗೆ ಹ್ಯಾಕ್ ಕೊಡ್ತಾ ಇದೀವಿ ಅನ್ನೋದು ಕೂಡ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ ಅಪ್ಲಿಕ ಈಗ ತಂತ್ರಾಂಶ ಅಂತ ಬಂದಾಗ ನಿಮಗೆ ಅಷ್ಟು ದೊಡ್ಡ ದತ್ತಾಂಶ ಇದ್ದಾಗ ನಾವು ಎಲ್ಲರಿಗೂ ಕೂಡ ಮೊಬೈಲಲ್ಲಿ ಕೊಡೋಕ್ಕಾಗಲ್ಲ ಚಿಕ್ಕ ಮೊಬೈಲಲ್ಲಿ ಅಷ್ಟು ದೊಡ್ಡದ ಆಟ ಕೊಡಕ್ಕಾಗೋದಿಲ್ಲ ಸೊ ಆದ ಕಾರಣ ಮಾಡ್ತೀವಿ ಬಿ ಟೋರ್ಗೆ ಕೊಡ್ತಾ ಇದೀವಿ ಮತ್ತು ಇನ್ನೊಂದು ವಿಚಾರ ಏನಿದೆ ಅಂದ್ರೆ ಗೆ ಹ್ಯಾಕ್ ಕೊಡ್ತೀವಿ ಅಂತ ಅಂದ್ರೆ ಅವ್ರಿಗಿಂತ ಮೇಲ್ಪಟ್ಟ ಯಾರೇ ಅಧಿಕಾರಿಗಳು ಕೂಡ ಏನಾರು ಕ್ಷೇತ್ರಕ್ಕೆ ಹೋದ್ರೆ ಇವ್ರ ಜೊತೆಲಿ ಇದ್ದೇ ಇರ್ತಾರೆ ಮತ್ತೆ ಇವ್ರಿಗಿಂತ ಮೊದ್ಲು ಕೂಡ ಅವ್ರು ನೋಡಿರ್ತಾರೆ ಸೊ ಮತ್ತೆ ದಿನನಿತ್ಯ ಕೂಡ ಬೀಟಲ್ಲೇ ಅವರಲ್ಲಿ ಜನಗಳ ಜೊತೆ ಇರ್ತಾರೆ ಇದು ಎಲ್ಲೋ ಒಂದ್ ಕಡೆ ನಾವು ಈಗ ಸಾರ್ವಜನಿಕವಾಗಿ ಕೊಟ್ಟಿಲ್ಲ ಅಂದ್ರೂ ಕೂಡ ಇದು ನಮ್ ಗಡಿ ಅಂತ ಹೇಳುವಂತ ಒಬ್ಬ ಅಧಿಕಾರಿ ಅಲ್ಲಿದ್ರೆ ಜನಗಳಿಗೂ ಕೂಡ ಅದು ಮಾಹಿತಿ ಹೋಗುತ್ತೆ ಇದನ್ನ ನಾವು ನಿರ್ದಿಷ್ಟ ಅಂತ ಈಗ ಸದ್ಯಕ್ಕೆ ಕೊಟ್ಟಿಲ್ಲ ಅವ್ರಿಗೆ ಬಟ್ ನಿಜವಾಗ್ಲೂ ವಾಸ್ತವಿಕವಾಗಿ ಬೌಂಡ್ರಿ ಗೊತ್ತಾದ್ರೆ ಅದು ಜನಗಳಿಗೂ ಇದಾಗುತ್ತೆ ಆ ಅಧಿಕಾರಿಗಳಿಗೂ ನಮಗೂ ಕೂಡ ಆಗುತ್ತೆ ಸುಮಾರಷ್ಟು ಸಮಯ ನಾವೇನು ಆ ಈ ಪರಿಶೀಲನೆ ಇದರಲ್ಲಿ ಮಾಡ್ತಾ ಇದೀವಿ ಅದು ನಮಗೆ ಬಹಳ ಸಮಯ ಉಳಿತಾಯ ಕೂಡ ಆಗುತ್ತೆ ತುಂಬಾ ಉಳಿತಾಯ ಆಗುತ್ತೆ ಇನ್ನು ಬೇರೆ ಇನ್ಯಾವ ರೀತಿ ಅನುಕೂಲಗಳಿದೆ ಅರಣ್ಯ ಅಧಿಕಾರಿಗಳಿಗೆ ಈ ಒಂದು ನಿಂದ ಸರ್ ಅರಣ್ಯ ಅಧಿಕಾರಿಗಳಿಗೆ ಮೇಡಮ್ ಖಂಡಿತ ನಾನು ಆಗ್ಲೇ ಹೇಳ್ದಂಗೆ ಅನುಕೂಲ ಅಂತ ಕೇಳಿದ್ರೆ ಅದನ್ನ ನಮ್ಮ ಸಿಬ್ಬಂದಿಗಳ ಬಾಯಲ್ಲೇ ಕೇಳಬೇಕಾಗುತ್ತೆ ಆಕ್ಚುಲಿ ನಾವು ನಮ್ಮ ದತ್ತಾಂಶಗಳ ಪ್ರಕಾರ ನೋಡಿದ್ರೆ ನಾವು ಸುಮಾರಷ್ಟು ಅವ್ರ ಜೊತೆ ಇಂಟರ್ಗ್ರೇಟ್ ಮಾಡ್ತಾರ ನೋಡ ಪ್ರಕಾರ ಆದ್ರೆ ಈ ಮೊದ್ಲು ಏನು ಅವರು ಎಲ್ಲ ದಾಖಲೆಗಳನ್ನ ಹೊತ್ಕೊಂಡು ಹೋಗ್ಬೇಕಾಗಿತ್ತು ಎಲ್ಲನೂ ಒತ್ಕೊಂಡು ಅಲ್ಲಿಗೆ ಹೋಗಿ ಆ ಸ್ಥಳದಲ್ಲಿ ಕುಂತ್ಕೊಂಡು ಎಲ್ಲನೂ ವೆರಿಫೈ ಮಾಡಬೇಕಾಗಿತ್ತು ಅದ್ರ ಜೊತೆಗೆ ನಮ್ಮಲ್ಲಿ ಏನಾಗುತ್ತೆ ಗಡಿನ ಕಷ್ಟದ ಕೆಲಸ ಗಡಿನ ಆಗಲ್ಲ ಸುಮಾರಷ್ಟು ಜನಗಳು ಬರ್ತಾರೆ ತಪ್ಪು ಜನ ಮತ್ತೆ ಕಂದಾಯ ಬರ್ತಾರೆ ಅವ್ರ ಜೊತೆ ಅವ್ರು ಹೇಳದ್ ಎಲ್ಲಾನು ಕೂಡ ನಾವು ಮಾಡಬೇಕಾಗುತ್ತೆ ಸೊ ಅವರು ಬೇರೆ ಒಂದ್ ಡಾಕ್ಯುಮೆಂಟ್ ಕೊಡ್ತಾರೆ ಸೊ ಆ ಡಾಕ್ಯುಮೆಂಟ್ ನೆಲ್ಲ ವೆರಿಫೈ ಮಾಡಿ ಅದನ್ನ ಒಂದು ಇದು ಗಡಿ ಅಂತ ಹೇಳಬೇಕಾದ್ರೆ ಇವ್ರಿಗೆ ಸಾಕಷ್ಟು ಸಮಯ ತಗೊಳ್ತಿತ್ತು ಇವರು ಅಷ್ಟು ದಿನ ಕೂಡ ಏನ್ ಡಾಕ್ಯುಮೆಂಟ್ ನ ತಗೊಂಡೋಗಿ ಬಂದು ಈ ಸಮಯನೆಲ್ಲ ನಾವು ಇದ್ಮಾಡಿದ್ರೆ ಅವ್ರಿಗೆ ಅವ್ರದ್ದು ಅರ್ಧ ಕರ್ತವ್ಯದ ದಿನಗಳು ಅದರಲ್ಲೇ ಹೊರಟೋಗ್ತಿತ್ತು ಹೋಗ್ತಿತ್ತು ಖಂಡಿತ ಅದಂತೂ ಉಳಿಯುತ್ತೆ ಇದು ಒಂದು ಮತ್ತೆ ಹೊಸ ಹೊಸ ಜಾಗಕ್ಕೆ ಹೋಗ್ತಾರೆ ಸಿಬ್ಬಂದಿ ಈಗ ಒಂದು ಬೀಟಿಂದ ಇನ್ನೊಂದು ಬೀಟ್ಗೆ ಹೋಗ್ತಾರೆ ನಾವಿವಾಗ ಏನ್ ಮಾತಾಡಿದ್ವಿ ಅದನ್ನು ಮತ್ತೆ ಹೋಗಿ ಅದೇ ಬೀಟಲ್ಲಿ ಮಾಡಬೇಕು ಮತ್ತೆ ಕಲಿಬೇಕು ಅವರು ಸೊ ಆ ಮತ್ತೆ ಕಲಿಯುವಂತದ್ದು ನಾವ್ ಈಗೇನ್ ತಂತ್ರಾಂಶ ಯೂಸ್ ಮಾಡ್ತಾ ಇದೀವಿ ಸಲ ಕಲ್ತರೆ ಅದು ಮತ್ತೆ ಅಲ್ಲಿ ಅದೇ ತರ ಇರುತ್ತೆ ಕಲ್ತಿರೋದು ಆಲ್ರೆಡಿ ಅಲ್ಲಿ ಸ್ಟೋರ್ ಆಗಿರುತ್ತೆ ಸೊ ಅವ್ರಿಗೆ ನಿಜವಾದ ಕರ್ತವ್ಯ ಸಂರಕ್ಷಣೆ ಕರ್ತವ್ಯ ಗಡಿನ ಸರಿ ಮಾಡ್ಕೊಳ್ಳೋದು ಫಸ್ಟ್ ಈಸಿ ಆಗಿ ಹೋಗುತ್ತೆ ಆಮೇಲೆ ಒಳಗಡೆದಂತೂ ಖಂಡಿತ ಇದೆ ಗಡಿ ನಮ್ಗೆ ಬೇಲಿ ಕರೆಕ್ಟ್ ಆಗಿದ್ರೆ ನಾವು ಗದ್ದೆ ಹೇಳ್ದಂಗೆ ಗಾದೆನ ನಾವೇನ್ ಹೇಳ್ತೀವಿ ಬೇಲಿ ಎದ್ದು ಅಲ್ಲ ಮೇದಂಗೆ ಅಂದ್ರೆ ತಮ್ಗೆ ಗೊತ್ತಿದೆ ಬೇಲಿ ಕರೆಕ್ಟ್ ಆಗಿದ್ರೆ ಖಂಡಿತ ಒಳಗಡೆಗೆ ಅವ್ರಿಗೆ ಏನ್ ಬೇಕಾದ್ರೂ ಖುಷಿಯಿಂದ ಮಾಡಬಹುದು ಸಂರಕ್ಷಣೆ ಅದಕ್ಕಷ್ಟೇ ಅದಾಗುತ್ತೆ ಬೇಲಿ ಒಂದು ಕರೆಕ್ಟ್ ಆಗಿದ್ರೆ ಸಂರಕ್ಷಣೆ ತಂತಾನೆ ಆಗುತ್ತೆ ಮೇಡಮ್ ನಾವ್ ಏನ್ ನಡೆದೇ ಹೋದ್ರು ಕೂಡ ಸುಮಾರಷ್ಟು ಬಂದ್ಬಿಡುತ್ತೆ ಸೊ ಈಗ ಸಿಬ್ಬಂದಿ ಏನು ತಂತ್ರಾಂಶವನ್ನ ಬಳಸ್ತಾ ಇದ್ದಾರೆ ಅವರು ಸುಲಭವಾಗಿ ಇದೆ ಅಂತ ಹೇಳ್ತಾರಾ ಹೇಗೆ ಎಲ್ರು ಬಳಸ್ತಾ ಇದಾರ ಈ ಒಂದು ತಂತ್ರಾಂಶವನ್ನ ನಾವು ಸುಮಾರಷ್ಟು ತರಬೇತಿಗಳನ್ನ ಕೊಡ್ತಾ ಇದೀವಿ ಮೇಡಮ್ ಖಂಡಿತ ಒಂದೇ ಒಂದು ಸಮಸ್ಯೆ ಏನಂತಂದ್ರೆ ಯಾರು ಇವಾಗ ಸಿಬ್ಬಂದಿಗಳು ಯಾರು ಯೂಸ್ ಮಾಡ್ತಾ ಇದಾರೆ ಅವ್ರು ಯಾರು ಬಿಟ್ಟಿಲ್ಲ ಈ ನಮ್ಮ ಇಲಾಖೆಲಿ ಹೊಸ್ದ ಬರ್ತಾನೆ ಇರ್ತಾರೆ ಅಂದ್ರೆ ಹೊಸಗೆ ಅಂತ ಹೇಳಿದ್ರೆ ವರ್ಷ ವರ್ಷನೂ ಏನು ಇದು ನಾವು ನೇಮಕಾತಿ ಮಾಡ್ಕೊಳ್ತಾ ಇರ್ತೀವಿ ಮತ್ತೆ ಬೇರೆ ಕಡೆ ಕಡೆಯೂ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾರೆ ಅವ್ರನ್ನ ವರ್ತುಪಡಿಸಿ ಅವ್ರಿಗೆ ಖಂಡಿತ ನಾವು ಹೇಳಿರೋದೇ ಇಲ್ಲ ಇಲ್ಲಿವರೆಗೂ ಅಂದ್ರೆ ಅವ್ರು ಪಾಪ ಉಪಯೋಗಿಸಿರೋದಿಲ್ಲ ಸೊ ಉಪಯೋಗಿಸಿರೋರ್ನ ಬಿಟ್ರೆ ಉಳಿದವರೆಲ್ಲ ಖಂಡಿತ ಈಗ್ಲೂ ಕೂಡ ಉಪಯೋಗಿಸ್ತಾ ಇದ್ದಾರೆ ಇದಾರೆ ಸೊ ಅವ್ರು ಖುಷಿಯಾಗಿ ಉಪಯೋಗಿಸ್ತಾ ಇದ್ದಾರೆ ನಮ್ದು ಇಲ್ಲಿ ಏನಂತ ಹೇಳಿದ್ರೆ ಯಾರು ಅಪ್ಲಿಕೇಶನ್ ಈ ತಂತ್ರಾಂಶ ಎಷ್ಟು ಚೆನ್ನಾಗಿದೆ ಅಂತ ಹೆಂಗ್ ತಿಳ್ಕೊಬಹುದು ಅಂತ ಹೇಳಿದ್ರೆ ಅವ್ರು ಎಷ್ಟು ಉಪಯೋಗಿಸ್ತಾ ಇದಾರೆ ಅನ್ನೋದ್ರ ಮೇಲೆ ತಿಳ್ಕೊಬಹುದು ಮತ್ತೆ ನಾವು ನಮ್ಮ ಅರಣ್ಯ ಇಲಾಖೆಯಲ್ಲಿ ದಿನ ಪ್ರತಿ ದಿನ ಹತ್ತರಿಂದ ಆರೂವರೆವರೆಗು ಕೂಡ ವಿಸಿ ನಡೀತಾ ಇರ್ತೇವೆ ವಿಡಿಯೋ ಕಾನ್ಫರೆನ್ಸ್ ಖಂಡಿತ ಅವ್ರು ಇಲ್ಲಿಗೆ ಬಂದು ಎಲ್ಲಾನು ಕೇಳ್ಕೊ ಹೋಗುವಂತ ಅವಶ್ಯಕತೆನೇ ಇರೋದಿಲ್ಲ ಎಲ್ಲಿ ವರ್ಚುವಲ್ ಮೂಲಕ ಏನ್ ಪ್ರಾಬ್ಲಮ್ ಇದೆ ಅಲ್ಲಿ ಫೀಲ್ಡ್ ಇಂದನೇ ಡೈರೆಕ್ಟ್ ಆಗಿ ಇಲ್ಲಿಗೆ ಕನೆಕ್ಟ್ ಆಗ್ತದೆ ಸೊ ಕನೆಕ್ಟ್ ಆಗ್ತಿದೆ ಸಮಯ ಉಳಿತಾಯ ಕೂಡ ಖಂಡಿತ ಮೇಡಮ್ ಇದು ಹೊಸ ಒಂದು ಭಾರತದಲ್ಲೇ ವಿನೂತನ ಆಕ್ಚುಲಿ ತಮ್ಗೆ ಹೇಳ್ಬೇಕಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪ್ರಕಾರ ಶುರು ಮಾಡಿದಂತ ರಾಜ್ಯಗಳಲ್ಲಿ ಕರ್ನಾಟಕ ಮತ್ತೆ ವರಿಸ ಎರಡೇ ಇರೋದು ಈ ಎರಡರಲ್ಲೂ ಕೂಡ ನಾವು ಒರಿಸಾಗೆಲ್ಲ ಹೋಗಿ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗಿರೋದು ಅವರು ಎಲ್ಲ ಡಿಜಿಟಲ್ಲಿ ಮಾಡಿದ್ದಾರೆ ಈ ಫೀಲ್ಡ್ ಅಂದ್ರೆ ಕ್ಷೇತ್ರ ಮಟ್ಟಕ್ಕೆ ತಲುಪಿಸದಿದೆಯಲ್ಲ ಇನ್ನೂ ಮಾಡಿರ್ಲಿಲ್ಲ ಮತ್ತೆ ಇದು ನಿರಂತರ ಆಕ್ಚುಲಿ ಅದು ದಾಖಲೆ ಪ್ರಕಾರನೇ ನೂರು ವರ್ಷದ ದಾಖಲೆನ ತಂದು ಫೀಲ್ಡ್ಗೆ ಇದು ಮಾಡ್ಬೇಕಾದ್ರೆ ಸುಮಾರಷ್ಟು ಸಮಯ ಬೇಕಾಗುತ್ತೆ ಮತ್ತೆ ಕಷ್ಟನೂ ಇರುತ್ತೆ ಮತ್ತೆ ಈಗಿನ ಸಿಬ್ಬಂದಿ ಹೋಗ್ಬೇಕಾದ್ರೂ ಕೂಡ ಸುಮಾರಷ್ಟು ಇದಿರುತ್ತೆ ಅಂದ್ರೆ ಅವರು ಕೂಡ ಖಾತ್ರಿ ತುಂಬಾ ಕಷ್ಟ ಇದೆ ತುಂಬಾ ಖುಷಿಯಾಗಿ ಅವರು ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ ನಾವು ನಮ್ಮ ಇಲಾಖೆಯಲ್ಲಿ ಹೇಗಿರ್ತದೆ ಅಂತಂದ್ರೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಈ ಮೊಬೈಲ್ ಮೊಬೈಲ್ ಕೊಡದೇನೆ ಯಾವ್ದು ಕೆಲಸ ಆಗೋದಿಲ್ಲ ನನಗೆ ಗೊತ್ತಿರುವಂಗೆ ಎಷ್ಟೋ ಸಿಬ್ಬಂದಿಗಳು ಈ ಮೊಬೈಲ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಹೊಸ ಮೊಬೈಲ್ ತಗೊಂಡು ಮಾಡಿದ್ದಾರೆ ಅದು ತಾವು ಅವ್ರು ಹೇಳ್ಬೋದಾಗಿತ್ತು ನಮ್ಗೆ ಮೊಬೈಲೇ ಕೊಟ್ಟಿಲ್ಲ ನಾವು ಮಾಡಲ್ಲ ಅಂತ ಅವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಖುಷಿ ಪಡ ನಾವು ಖುಷಿ ಪಡ್ಬೇಕಾಗುತ್ತೆ ಅವ್ರಿಗಿಂತ ಮತ್ತೆ ಅಷ್ಟು ಎಷ್ಟು ಕನೆಕ್ಟ್ ಆಗಿ ನಮ್ಗೆ ಇಲ್ಲಿ ಇದ್ ಕೇಳ್ತಾರೆ ಅಂದ್ರೆ ಅವ್ರು ಕೇಳುವಂತ ಕ್ವಶನ್ಗಳು ನಮ್ಗೆ ಹೊಸದಾಗಿರುತ್ತೆ ಯಾಕಂದ್ರೆ ನಾವೆಲ್ಲನೂ ಕೂಡ ಒಂದೇ ಯೂನೀಕ್ ಆಗಿ ಯೋಚನೆ ಹೋಗ್ತೀವಿ ನಾವು ಅವರು ನೂರ್ ಜನ ನೂರು ಸಮಸ್ಯೆ ಹೇಳಿದ್ರೆ ಅದನ್ನ ಒಂದು ಸಮಸ್ಯೆ ಅಂತ ನಾವು ಬಗೆಹರಿಸ್ಕೊಳ್ಕೋದ್ರೆ ಆದ್ರೆ ಇನ್ನೊಂದು ಸಮಸ್ಯೆ ಹೊಸ್ದ ಬಂದಿರ್ತದೆ ಅವನ್ನೆಲ್ಲ ಹೋಗ್ತಾ ಲೋಗ್ತರ್ಬೇಕಾದ್ರೆ ಅವರು ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ ಆಕ್ಚುಲಿ ಈ ತಂತ್ರಾಂಶ ಬಹಳಷ್ಟು ಪರಿಣಾಮಕಾರಿಯಾಗಿದೆ ಅಂತ ಹೇಳ್ತೀರಿ ಹಾಗೆ ಈಗಿನ ಒಂದು ಸಿಬ್ಬಂದಿಗೆ ಯೂಸ್ ಮಾಡಿ ಅರಣ್ಯ ಭೂಮಿನ ನಿಮ್ ಕಷ್ಟಗಳು ಏನಿದೆ ಬೌಂಡ್ರಿ ನಿರ್ವಹಣೆ ಅಂದ್ರೆ ಅರಣ್ಯ ಗಡಿ ಏನು ಕಂಡುಕೊಳ್ಳೋದ್ರಲ್ಲಿ ಇದಿಲ್ಲ ಇದು ಬಹಳ ಪರಿಣಾಮಕಾರಿಯಾಗಿದೆ ಅದನ್ನ ಹುಡುಕಳಕೆ ತುಂಬಾ ಸುಲಭವಾಗಿ ಹುಡುಕೊಳ್ಳೋಕೆ ಅರಣ್ಯ ಭೂಮಿನ ನೀವು ಯೂಸ್ ಮಾಡಿ ಒಂದು ಮತ್ತೆ ಎಲ್ಲಿ ಅರಣ್ಯ ಗಡಿಗಳು ಇನ್ನೂ ಗೊತ್ತಾಗಿಲ್ಲ ಅಲ್ಲಿ ನಮಗೆ ಇರುವಂತ ದಾಖಲೆಗಳನ್ನ ಒದಗಿಸಿ ಅದು ಬರುತ್ತೆ ಅರಣ್ಯ ಗಡಿ ದಾಖಲೆಗಳನ್ನ ಒದಗಿಸಿ ಇಲ್ಲಿ ನಮ್ಮ ಬೌಂಡ್ರಿ ಬರುತ್ತೆ ಇದು ನಮ್ಮ ಅಧಿಸೂಚನೆ ಇದ್ರ ಪ್ರಕಾರ ನಮಗೆ ಬೌಂಡ್ರಿ ಕೊಟ್ರೆ ಅದನ್ನ ಅರಣ್ಯ ನೀವು ಕೊಟ್ರೆ ನಮ್ಗೆ ಅನುಕೂಲ ಸುಮಾರಷ್ಟು ಜನ ಇದನ್ನ ರಿಕ್ವೆಸ್ಟ್ ಮಾಡ್ತಿದಾರೆ ಅದನ್ನೇ ನಾನು ರಿಕ್ವೆಸ್ಟ್ ಆಗಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸೊ ನೀವು ಅದನ್ನ ಕೊಟ್ರೆ ಹೆಚ್ಚೆಚ್ ಯೂಸ್ ಮಾಡಿ ನಿಮ್ ಸಮಯನ ಈ ಅರಣ್ಯ ಗಡಿಯಲ್ಲಿ ಅಂತ ಪತ್ತೆ ಮಚ್ಚುದ್ರಲ್ಲೇ ಕಳಿಯೋ ಬದಲು ಬಹಳ ಸುಲಭವಾಗಿ ಉಳಿಕೊಂಡು ಇದನ್ನು ಆರಾಮಾಗಿ ನಿಮ್ಮ ಬೇರೆ ಬೇರೆ ಕೆಲಸಗಳಿಗೆ ಈ ಸಮಯವನ್ನು ಉಪಯೋಗಿಸ್ಕೋಬಹುದಾಗಿತ್ತು ಅಂತ ಓಕೆ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ ಇನ್ನಷ್ಟು ಇದು ಎಲ್ಲ ಸಾರ್ವಜನಿಕರಿಗೂ ಸಿಗುವಂತಾಗ್ಲಿ ಈ ಒಂದು ಅಪ್ಲಿಕೇಶನ್ನು ತಂತ್ರಾಂಶದ ಬಳಕೆ ಎಲ್ಲರೂ ಮಾಡುವಂತಾಗ್ಲಿ ಇದರ ಉದ್ದೇಶ ಈಡೇರಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಧನ್ಯವಾದ ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ ಭಾಗವಹಿಸಿದವರು ಈರೇಗೌಡ ವಲಯ ಅರಣ್ಯಾಧಿಕಾರಿ ವಿಷಯ ಅರಣ್ಯ ಭೂಮಿ ತಂತ್ರಾಂಶ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ